ಎರಡು. Which of the following are the source of income for the Reserve Bank of India? ಒಂದು. Buying and selling government bonds. ಎರಡು. Buying and selling foreign currency. ಮೂರು. Pension fund management. ನಾಲ್ಕು. Lending to private companies. ಐದು. Printing and distributing currency notes. Select the correct answer using the code given below. A ಒಂದು ಅಂಡ್ ಎರಡು ಓನ್ಲಿ. ಬಿ ಎರಡು ಮೂರು ಅಂಡ್ ನಾಲ್ಕು. ಸಿ ಒಂದು ಮೂರು ನಾಲ್ಕು ಅಂಡ್ ಐದು. ಡಿ ಒಂದು ಎರಡು ಅಂಡ್ ಐದು. ಭಾರತೀಯ ರಿಸರ್ವ್ ಬ್ಯಾಂಕ್ನ ಆರ್ಬಿಐ ಆದಾಯ ಮೂಲಗಳು, ಸೋರ್ಸಸ್ ಆಫ್ ಇನ್ಕಮ್. ಎರಡು. ಭಾರತೀಯ ರಿಸರ್ವ್ ಬ್ಯಾಂಕ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆದಾಯದ ಮೂಲಗಳು ಯಾವುವು? ಆಯ್ಕೆಗಳು: ಒಂದು. ಸರ್ಕಾರಿ ಬಾಂಡ್ಗಳ ಖರೀದಿ ಮತ್ತು ಮಾರಾಟ. ಎರಡು. ವಿದೇಶಿ ಕರೆನ್ಸಿಯ ಖರೀದಿ ಮತ್ತು ಮಾರಾಟ. ಮೂರು. ಪಿಂಚಣಿ ನಿಧಿ ನಿರ್ವಹಣೆ. ನಾಲ್ಕು. ಖಾಸಗಿ ಕಂಪನಿಗಳಿಗೆ ಸಾಲ ನೀಡುವುದು. ಐದು. ಕರೆನ್ಸಿ ನೋಟುಗಳನ್ನು ಮುದ್ರಿಸುವುದು ಮತ್ತು ವಿತರಿಸುವುದು. ಕೆಳಗೆ ನೀಡಲಾದ ಕೋಡ್ ಬಳಸಿ ಸರಿಯಾದ ಉತ್ತರವನ್ನು ಆರಿಸಿ. ಅ ಒಂದು ಮತ್ತು ಎರಡು ಮಾತ್ರ. ಬಿ ಎರಡು ಮೂರು ಮತ್ತು ನಾಲ್ಕು. ಸಿ ಒಂದು ಮೂರು ನಾಲ್ಕು ಮತ್ತು ಐದು. ಡಿ ಒಂದು ಎರಡು ಮತ್ತು ಐದು. ವಿವರವಾದ ವಿಶ್ಲೇಷಣೆ ನೋಡುವುದಾದರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ದೇಶದ ಕೇಂದ್ರ ಬ್ಯಾಂಕ್ ಆಗಿರುವುದರಿಂದ, ಅದರ ಆದಾಯವು ಮುಖ್ಯವಾಗಿ ಹಣಕಾಸು ನೀತಿ, ಮಾನಿಟರಿ ಪಾಲಿಸಿ ಮತ್ತು ಕರೆನ್ಸಿ ನಿರ್ವಹಣೆ, ಕರೆನ್ಸಿ ಮ್ಯಾನೇಜ್ಮೆಂಟ್ ಕಾರ್ಯಾಚರಣೆಗಳಿಂದ ಬರುತ್ತದೆ. ಸರಿಯಾದ ಆದಾಯ ಮೂಲಗಳು: ಒಂದು. ಸರ್ಕಾರಿ ಬಾಂಡ್ಗಳ ಖರೀದಿ ಮತ್ತು ಮಾರಾಟ, Buying and selling government bonds. ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಆದಾಯ ಮೂಲಗಳಲ್ಲಿ ಒಂದು. ಆರ್ಬಿಐ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳ, ಓಪನ್ ಮಾರ್ಕೆಟ್ ಆಪರೇಷನ್ಸ್ ಒಎಂಒಎಸ್ ಮೂಲಕ ಸರ್ಕಾರಿ ಬಾಂಡ್ಗಳನ್ನು ಖರೀದಿಸುತ್ತದೆ ಮತ್ತು ಮಾರಾಟ ಮಾಡುತ್ತದೆ. ಈ ಬಾಂಡ್ಗಳನ್ನು ಹೊಂದಿದಾಗ ಆರ್ಬಿಐ ಸರ್ಕಾರದಿಂದ ಬಡ್ಡಿ, ಇಂಟ್ರೆಸ್ಟ್ ಗಳಿಸುತ್ತದೆ. ಇದು ಆರ್ಬಿಐನ ಆದಾಯದ ಪ್ರಮುಖ ಮೂಲವಾಗಿದೆ. ಎರಡು. ವಿದೇಶಿ ಕರೆನ್ಸಿಯ ಖರೀದಿ ಮತ್ತು ಮಾರಾಟ, Buying and selling foreign currency. ಇದು ಸಹ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಆದಾಯ ಮೂಲಗಳಲ್ಲಿ ಒಂದು. ಆರ್ಬಿಐ ದೇಶದ ವಿದೇಶಿ ವಿನಿಮಯ ಮೀಸಲು ನಿಧಿಯನ್ನು, ಫಾರೆನ್ ಎಕ್ಸ್ಚೇಂಜ್ ರಿಸರ್ವ್ಸ್, ನಿರ್ವಹಿಸುತ್ತದೆ. ಈ ಮೀಸಲು ನಿಧಿಯಲ್ಲಿರುವ ವಿದೇಶಿ ಕರೆನ್ಸಿಗಳನ್ನು ಸಾಮಾನ್ಯವಾಗಿ ಬಡ್ಡಿ ಗಳಿಸುವ ವಿದೇಶಿ ಹಣಕಾಸು ಸಾಧನಗಳಲ್ಲಿ, ಇಂಟ್ರೆಸ್ಟ್ ಬೇರಿಂಗ್ ಫಾರೆನ್ ಇನ್ಸ್ಟ್ರುಮೆಂಟ್ಸ್, ಹೂಡಿಕೆ ಮಾಡಲಾಗುತ್ತದೆ. ಇದರಿಂದ ಬರುವ ಬಡ್ಡಿ ಮತ್ತು ವಿದೇಶಿ ವಿನಿಮಯ ದರದಲ್ಲಿನ ಬದಲಾವಣೆಯಿಂದ ಬರುವ ಲಾಭಗಳು, ವ್ಯಾಲ್ಯೂಯೇಷನ್ ಗೇನ್ಸ್, ಆರ್ಬಿಐನ ಆದಾಯಕ್ಕೆ ಕೊಡುಗೆ ನೀಡುತ್ತವೆ. ಐದು. ಕರೆನ್ಸಿ ನೋಟುಗಳನ್ನು ಮುದ್ರಿಸುವುದು ಮತ್ತು ವಿತರಿಸುವುದು, Printing and distributing currency notes. ಇದು ಸಹ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆದಾಯ ಮೂಲಗಳಲ್ಲಿ ಒಂದು. ಕರೆನ್ಸಿ ನೋಟುಗಳನ್ನು ಮುದ್ರಿಸುವುದು ಆರ್ಬಿಐಗೆ ವೆಚ್ಚವಾದರೂ, ಅದು ಸೀಗ್ನಿಯರೇಜ್ ಸೇನ್ಯರೇಜ್ ಎಂಬ ಲಾಭವನ್ನು ಗಳಿಸುತ್ತದೆ. ಸೀಗ್ನಿಯರೇಜ್ ಎಂದರೆ ಕರೆನ್ಸಿಯ ಮುಖಬೆಲೆ, ಫೇಸ್ ವ್ಯಾಲ್ಯೂ ಮತ್ತು ಅದನ್ನು ಮುದ್ರಿಸಲು ತಗಲುವ ವೆಚ್ಚದ ನಡುವಿನ ವ್ಯತ್ಯಾಸ.
ಈ ವ್ಯತ್ಯಾಸವು ಆರ್ಬಿಐನ ಆದಾಯದ ಒಂದು ಭಾಗವೆಂದು ಪರಿಗಣಿಸಲಾಗುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಸರಿಯಲ್ಲದ ಆದಾಯ ಮೂಲಗಳು. ಮೂರು. ಪಿಂಚಣಿ ನಿಧಿ ನಿರ್ವಹಣೆ, ಪೆನ್ಷನ್ ಫಂಡ್ ಮ್ಯಾನೇಜ್ಮೆಂಟ್. ಇವು ಭಾರತೀಯ ರಿಸರ್ವ್ ಬ್ಯಾಂಕ್ನ ಆದಾಯ ಮೂಲಗಳಾಗಿರುವುದಿಲ್ಲ. ಆರ್ಬಿಐನ ಪ್ರಮುಖ ಪಾತ್ರ ಕೇಂದ್ರ ಬ್ಯಾಂಕಿಂಗ್ ಆಗಿದೆ. ಸಾರ್ವಜನಿಕರಿಗಾಗಿ ಅಥವಾ ಸರ್ಕಾರಿ ನೌಕರರಿಗಾಗಿ ಪಿಂಚಣಿ ನಿಧಿಯನ್ನು ನಿರ್ವಹಿಸುವುದು ಇದರ ಆದಾಯದ ಮೂಲವಲ್ಲ. ನಾಲ್ಕು. ಖಾಸಗಿ ಕಂಪನಿಗಳಿಗೆ ಸಾಲ ನೀಡುವುದು, ಲೆಂಡಿಂಗ್ ಟು ಪ್ರೈವೇಟ್ ಕಂಪನೀಸ್. ಇದು ಭಾರತೀಯ ರಿಸರ್ವ್ ಬ್ಯಾಂಕ್ನ ಆದಾಯ ಮೂಲಗಳಾಗಿರುವುದಿಲ್ಲ. ಪೂರ್ಣವಿರಾಮ. ಆರ್ಬಿಐ ನೇರವಾಗಿ ಖಾಸಗಿ ಕಂಪನಿಗಳಿಗೆ ಸಾಲ ನೀಡುವುದಿಲ್ಲ. ಅದು ವಾಣಿಜ್ಯ ಬ್ಯಾಂಕ್ಗಳು, ಕಮರ್ಷಿಯಲ್ ಬ್ಯಾಂಕ್ಸ್ ಮತ್ತು ರಾಜ್ಯ ಸರ್ಕಾರಗಳಿಗೆ ಸಾಲ ನೀಡುತ್ತದೆ. ಬ್ಯಾಂಕುಗಳಿಗೆ ಸಾಲ ನೀಡುವುದರಿಂದ ಬರುವ ಬಡ್ಡಿ, ಉದಾಹರಣೆಗೆ ರೆಪೋ ದರದಲ್ಲಿ, ಆದಾಯದ ಮೂಲವಾಗಿದೆ, ಆದರೆ ಖಾಸಗಿ ಕಂಪನಿಗಳಿಗೆ ನೇರ ಸಾಲ ನೀಡುವುದಿಲ್ಲ. ಸರಿಯಾದ ಉತ್ತರ, the correct answer. ಸರಿಯಾದ ಭಾರತೀಯ ರಿಸರ್ವ್ ಬ್ಯಾಂಕಿನ ಆದಾಯ ಮೂಲಗಳು ಒಂದು, ಎರಡು ಮತ್ತು ಐದು ಆಗಿರುತ್ತದೆ. ಆದ್ದರಿಂದ ಸರಿಯಾದ ಕೋಡ್ ಡಿ ಒಂದು ಎರಡು ಎನ್ ಐದು. ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಆದಾಯದ ಮೂಲಗಳ ಬಗ್ಗೆ ಇನ್ನಷ್ಟು ವಿವರವಾದ ವಿವರಣೆ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ನೋಡುವುದಾದರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ತನ್ನ ಕೇಂದ್ರ ಬ್ಯಾಂಕಿಂಗ್ ಕಾರ್ಯಗಳನ್ನು ನಿರ್ವಹಿಸುವ ಮೂಲಕ ಆದಾಯವನ್ನು ಗಳಿಸುತ್ತದೆ. ಈ ಆದಾಯದ ಪ್ರಮುಖ ಭಾಗವು ಬಡ್ಡಿ ಮತ್ತು ಆಸ್ತಿಗಳ ಮೌಲ್ಯದಲ್ಲಿನ ಲಾಭಗಳಿಂದ ಬರುತ್ತದೆ. ಪ್ರಮುಖ ಆದಾಯ ಮೂಲಗಳು, ಮೇಜರ್ ಸೋರ್ಸಸ್ ಆಫ್ ಇನ್ಕಮ್. ಒಂದು. ಸರ್ಕಾರಿ ಬಾಂಡ್ಗಳ ಖರೀದಿ ಮತ್ತು ಮಾರಾಟ, buying and selling government bonds. ಆದಾಯದ ಸ್ವರೂಪ: ಬಡ್ಡಿ ಆದಾಯ, ಇಂಟ್ರೆಸ್ಟ್ ಇನ್ಕಮ್. ವಿವರಣೆ: ಆರ್ಬಿಐ ಸರ್ಕಾರಿ ಭದ್ರತೆಗಳು, ಬಾಂಡ್ಗಳನ್ನು, ಗವರ್ನ್ಮೆಂಟ್ ಸೆಕ್ಯೂರಿಟೀಸ್ ಜಿ ಸೆಕ್ಸ್ ಹೊಂದಿರುವಾಗ ಅದು ಸರ್ಕಾರದಿಂದ ನಿಯಮಿತವಾಗಿ ಬಡ್ಡಿಯನ್ನು ಪಡೆಯುತ್ತದೆ. ಇದನ್ನು ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆಗಳ, ಓಪನ್ ಮಾರ್ಕೆಟ್ ಆಪರೇಷನ್ಸ್ ಒಎಂಒಎಸ್ ಭಾಗವಾಗಿ ಮಾಡಲಾಗುತ್ತದೆ. ಮಾರುಕಟ್ಟೆಯಲ್ಲಿ ಹಣದ ಹರಿವನ್ನು, ಮನಿ ಸಪ್ಲೈ ನಿಯಂತ್ರಿಸಲು ಈ ಬಾಂಡ್ಗಳನ್ನು ಖರೀದಿಸುವುದು ಮತ್ತು ಮಾರಾಟ ಮಾಡುವುದು ಸಹ ಆದಾಯದ ಮೂಲವಾಗಿದೆ. ಎರಡು. ವಿದೇಶಿ ಕರೆನ್ಸಿಯ ಖರೀದಿ ಮತ್ತು ಮಾರಾಟ, buying and selling foreign currency. ಆದಾಯದ ಸ್ವರೂಪ: ಬಡ್ಡಿ ಆದಾಯ ಮತ್ತು ವಿನಿಮಯ ಲಾಭಗಳು, ಇಂಟ್ರೆಸ್ಟ್ ಇನ್ಕಮ್ ಮತ್ತು ಎಕ್ಸ್ಚೇಂಜ್ ಗೇನ್ಸ್. ವಿವರಣೆ: ಆರ್ಬಿಐ ಭಾರತದ ವಿದೇಶಿ ವಿನಿಮಯ ಮೀಸಲು ನಿಧಿಯನ್ನು, ಫಾರೆನ್ ಎಕ್ಸ್ಚೇಂಜ್ ರಿಸರ್ವ್ಸ್ ನಿರ್ವಹಿಸುತ್ತದೆ. ಈ ಮೀಸಲು ನಿಧಿಯಲ್ಲಿರುವ ಡಾಲರ್, ಯೂರೋ ಮುಂತಾದ ವಿದೇಶಿ ಕರೆನ್ಸಿಗಳನ್ನು ವಿದೇಶಿ ಸರ್ಕಾರಿ ಬಾಂಡ್ಗಳು ಅಥವಾ ಇತರ ಸುರಕ್ಷಿತ ಸಾಧನಗಳಲ್ಲಿ ಹೂಡಿಕೆ ಮಾಡಲಾಗುತ್ತದೆ. ಈ ಹೂಡಿಕೆಗಳಿಂದ ಬರುವ ಬಡ್ಡಿ ಆರ್ಬಿಐಗೆ ದೊಡ್ಡ ಆದಾಯದ ಮೂಲವಾಗಿದೆ. ಅಲ್ಲದೆ, ರೂಪಾಯಿಗೆ ಹೋಲಿಸಿದರೆ ವಿದೇಶಿ ಕರೆನ್ಸಿಯ ಮೌಲ್ಯ ಹೆಚ್ಚಾದಾಗ ಆರ್ಬಿಐಗೆ ವಿನಿಮಯ ಲಾಭ, ವ್ಯಾಲ್ಯೂಯೇಷನ್ ಗೇನ್ ದೊರೆಯುತ್ತದೆ. ಐದು. ಕರೆನ್ಸಿ ನೋಟುಗಳನ್ನು ಮುದ್ರಿಸುವುದು ಮತ್ತು ವಿತರಿಸುವುದು, printing and distributing currency notes. ಆದಾಯದ ಸ್ವರೂಪ: ಸೀಗ್ನಿಯರೇಜ್, ಸೇನ್ಯರೇಜ್. ವಿವರಣೆ: ಆರ್ಬಿಐ ಕರೆನ್ಸಿಯ ಏಕೈಕ ವಿತರಕವಾಗಿದೆ. ಕರೆನ್ಸಿಯ ಮುಖಬೆಲೆ, ಫೇಸ್ ವ್ಯಾಲ್ಯೂ ಮತ್ತು ಅದನ್ನು ಮುದ್ರಿಸಲು ತಗಲುವ ವೆಚ್ಚ, ಕಾಸ್ಟ್ ಆಫ್ ಪ್ರೊಡಕ್ಷನ್ the ನಡುವಿನ ವ್ಯತ್ಯಾಸವೇ ಸೀಗ್ನಿಯರೇಜ್.
ಉದಾಹರಣೆಗೆ, ಒಂದು ನೂರು ರೂಪಾಯಿ ನೋಟು ಮುದ್ರಿಸಲು ಮೂರು ರೂಪಾಯಿ ಖರ್ಚಾಗಿದ್ದರೆ, ತೊಂಬತ್ತೇಳು ರೂಪಾಯಿ ಆರ್ಬಿಐಗೆ ಆರ್ಥಿಕ ಲಾಭ. ಈ ಲಾಭವನ್ನು ಆರ್ಬಿಐ ತನ್ನ ಆದಾಯವೆಂದು ಪರಿಗಣಿಸುತ್ತದೆ. ಆದಾಯ ಮೂಲಗಳಲ್ಲದ ಅಂಶಗಳು, ನಾನ್ ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟೀಸ್. ಮೂರು. ಪಿಂಚಣಿ ನಿಧಿ ನಿರ್ವಹಣೆ, ಪೆನ್ಷನ್ ಫಂಡ್ ಮ್ಯಾನೇಜ್ಮೆಂಟ್. ಆರ್ಬಿಐ ಸಾರ್ವಜನಿಕ ಅಥವಾ ಸರ್ಕಾರದ ಪಿಂಚಣಿ ನಿಧಿಗಳನ್ನು ನಿರ್ವಹಿಸುವುದಿಲ್ಲ. ಈ ಕಾರ್ಯವನ್ನು ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಪಿಎಫ್ಆರ್ಡಿಎ ಮತ್ತು ಇತರ ಹಣಕಾಸು ಸಂಸ್ಥೆಗಳು ನಿರ್ವಹಿಸುತ್ತವೆ. ನಾಲ್ಕು. ಖಾಸಗಿ ಕಂಪನಿಗಳಿಗೆ ಸಾಲ ನೀಡುವುದು, lending to private companies. R B I ಬ್ಯಾಂಕ್ಗಳಿಗೆ ಬ್ಯಾಂಕರ್ ಆಗಿದೆ. ಇದು ವಾಣಿಜ್ಯ ಬ್ಯಾಂಕ್ಗಳಿಗೆ, ಕಮರ್ಷಿಯಲ್ ಬ್ಯಾಂಕ್ಸ್ ಮತ್ತು ರಾಜ್ಯ ಸರ್ಕಾರಗಳಿಗೆ ಮಾತ್ರ ಸಾಲ ನೀಡುತ್ತದೆ. ಈ ಬ್ಯಾಂಕ್ಗಳು ಮತ್ತು ಸರ್ಕಾರಗಳಿಗೆ ನೀಡುವ ಸಾಲದ ಮೇಲೆ, ಉದಾಹರಣೆಗೆ ರೆಪೋ ದರದಲ್ಲಿ, ಬಡ್ಡಿ ಗಳಿಸುತ್ತದೆ, ಆದರೆ ನೇರವಾಗಿ ಖಾಸಗಿ ಕಂಪನಿಗಳಿಗೆ ಸಾಲ ನೀಡುವುದಿಲ್ಲ. ಆದಾಯದ ಅಂತಿಮ ಬಳಕೆ, final use of income. R B I ಲಾಭ ಗಳಿಸುವುದು ಅದರ ಮುಖ್ಯ ಉದ್ದೇಶವಲ್ಲ, ಆದರೆ ಮೇಲಿನ ಕಾರ್ಯಾಚರಣೆಗಳಿಂದ ಆದಾಯವನ್ನು ಗಳಿಸುತ್ತದೆ. ಅದರ ಒಟ್ಟು ಆದಾಯದಿಂದ ಎಲ್ಲಾ ವೆಚ್ಚಗಳು, ನೋಟು ಮುದ್ರಣ ವೆಚ್ಚ, ಸಿಬ್ಬಂದಿ ವೆಚ್ಚ ಇತ್ಯಾದಿ ಮತ್ತು ಆಂತರಿಕ ನಿಧಿಗಳನ್ನು, ಕಂಟಿಂಜೆನ್ಸಿ ಫಂಡ್ ತೆಗೆದ ನಂತರ ಉಳಿದ ಹೆಚ್ಚುವರಿ ಹಣವನ್ನು, ಸರ್ಪ್ಲಸ್, ಅದು ಪ್ರತಿ ವರ್ಷ ಭಾರತ ಸರ್ಕಾರಕ್ಕೆ ವರ್ಗಾಯಿಸುತ್ತದೆ.